ಅಸ್ಸಲಾಮು ಅಲೈಕುಮ್. ಇವತ್ತು ನಾನು Ramzan series ಒಂದು ತುಂಬ ಟೇಸ್ಟಿಯಾಗಿರುವಂತಹ, ಇದಕ್ಕೆ ಏನಂತ ಹೇಳ್ತಾರೆ ಅಂತ ಗೊತ್ತಿಲ್ಲ, ಬಟ್ ಇದನ್ನು ನಾನು sweet pakoda ಅಂತ ಹೇಳ್ತೀನಿ. ಹೌದು, ಈ sweet pakoda ಮಾಡೋದಕ್ಕೆ ನಾನು ಮೊದಲಿಗೆ ಬೆಲ್ಲವನ್ನು ನೀಟಾಗಿ ಗ್ರೇಟ್ ಮಾಡಿ ಇಟ್ಕೊತೀನಿ. ಯಾಕೆಂದರೆ ನಮಗೆ ಈ ಸ್ವೀಟ್ ಮಾಡೋದಕ್ಕೆ ಬೆಲ್ಲದ ನೀರು ಬೇಕಾಗುತ್ತೆ. ಇದು UP ಬಿಹಾರಲ್ಲಿ ಜಾಸ್ತಿ ಇದನ್ನು ಮಾಡ್ತಾರೆ, ಅದನ್ನು ಗುಲ್ಗುಲೆ ಅಂತ ಕರೀತಾರೆ. ಬಟ್ ಇದನ್ನು ನಮ್ಮ ಕರ್ನಾಟಕದಲ್ಲಿ ಏನಂತ ಕರೀತಾರೆ ಅಂತ ನಂಗೆ ಗೊತ್ತಿಲ್ಲ. ಸೊ ಹಾಗಾಗಿ ನಾನು ಇದನ್ನು sweet pakoda ಅಂತ ಹೇಳ್ತೀನಿ. ನೋಡಿ, ಇದನ್ನು ನಾನು ಒಂದು 2 ಬೌಲಷ್ಟು ಬೆಲ್ಲನ ತೊಗೊಂಡಿದ್ದೀನಿ. 2 ಬೌಲ್ ಬೆಲ್ಲಕ್ಕೆ 1 ಬೌಲಷ್ಟು ನೀರನ್ನು ಹಾಕಿ ಕರಗಿಸ್ಕೋಬೇಕಾಗುತ್ತೆ. ನೀರು ನೀವು ಕಾಯಿಸ್ಕೊಂಡಾದರೂ ಕರಗಿಸ್ಕೊಳ್ಳಿ ಬೆಲ್ಲವನ್ನು, ಇಲ್ಲಾಂದರೆ ಹಾಗೆ ನೀರಲ್ಲಿ ಹಾಕಿ ಸ್ವಲ್ಪ ಕೈ ಆಡಿಸಿ ಅದನ್ನು ಬೆಲ್ಲದ ನೀರು ತೊಗೊಂಡು ಇಟ್ಕೊಳ್ಳಿ. ಯಾಕೆಂದರೆ ಇದೇ ನೀರಿಂದ ನಮಗೆ ಹಿಟ್ಟನ್ನು ಕಲಸ್ಕೋಬೇಕಾಗುತ್ತೆ. ನಾನು ನೋಡಿ, ಬೆಲ್ಲದ ನೀರನ್ನು ಶೋಧಿಸ್ಕೊಂಡು ಸಹ ಇಟ್ಕೊಂಡಿದ್ದೀನಿ. ಇವಾಗ ನಾನು 4 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಇದು ಯೂಶ್ವಲಿ ಮೈದಾದಿಂದ ಮಾಡ್ತಾರೆ, ಬಟ್ ನಾನು ಅದಕ್ಕೆ ಮೈದಾ ಬೇಡ ಅಂತ ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. 4 ಕಪ್ ಗೋಧಿಗೆ ಅದರ ಅರ್ಧ ಭಾಗದಷ್ಟು ಬೆಲ್ಲ ತೊಗೊಬೇಕು. ಬೆಲ್ಲದ ಅರ್ಧ ಭಾಗದಷ್ಟು ನೀರು ಹಾಕಿ ನಾವು ಸ್ವೀಟ್ ನೀರನ್ನು, ಅಂದರೆ ಬೆಲ್ಲದ ನೀರನ್ನು ತೆಗೆದಿಟ್ಕೋಬೇಕಾಗುತ್ತೆ. ಇವಾಗ ನಾನು ಒಂದು ದೊಡ್ಡ ಚಮಚದಷ್ಟು ಬೇಕಿಂಗ್ ಪೌಡರನ್ನು ಹಾಕ್ತಾಯಿದ್ದೀನಿ. ಸುಮಾರು ನಾನು 1 kgಯಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಹಾಗಾಗಿ ದೊಡ್ಡ ಚಮಚದಿಂದ ಬೇಕಿಂಗ್ ಪೌಡರು, ಈಗ ನೋಡ್ತಿರ್ಬೋದು ನೀವು, ಅರ್ಧಕ್ಕಿಂತ ಕಡಿಮೆ ಬೇಕಿಂಗ್ ಸೋಡಾವನ್ನು ತೊಗೊಂಡಿದ್ದೀನಿ. ಇದನ್ನು ತೊಗೊಂಡಾದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಒಂದು 1/4 ಚಮಚದಷ್ಟು ಉಪ್ಪನ್ನು ಹಾಕ್ತಾಯಿದ್ದೀನಿ. ಮತ್ತು ಇದಕ್ಕೆ ಸ್ಟಾರ್ ಇಂಗ್ರೀಡಿಯೆಂಟು ಈ ಸೋಂಪು ಕಾಳು, ಸುಮಾರು 2.5 ಚಮಚದಷ್ಟು, ದೊಡ್ಡ ಚಮಚದಲ್ಲಿ 2.5 ಚಮಚದಷ್ಟು ಸೋಂಪು ಕಾಳು ತೊಗೊಂಡಿದ್ದೀನಿ. ಸೋಂಪು ಕಾಳು ಇಲ್ಲಾಂದರೆ ಏಲಕ್ಕಿ ಪೌಡರ್ ಹಾಕಿ, ಬಟ್ ಸೋಂಪು ಕಾಳು ಹಾಕಿ, ಸೋಂಪು ಕಾಳಿಂದನೇ ಇದು ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಇವಾಗ ನಾನು 1 ಕಪ್ಪಷ್ಟು ಡೆಸಿಕೇಟೆಡ್ ಕೋಕೋನಟ್ ತೊಗೊಂಡಿದ್ದೀನಿ. ಇಲ್ಲಾಂದರೆ ಕಾಯಿ ತುರಿ ಹಾಕಿ, ಬಟ್ ಇದೊಂದು ಟ್ರೆಡಿಷ್ನಲ್ ಫುಡ್ಡು, ಇದರಲ್ಲಿ ಕಾಯಿ ತುರಿ ಇದೆಲ್ಲ ಏನೂ ಆಗಲ್ಲ. ಇದು ಇಲ್ಲ ಅಂದರೂ ಈ ರೆಸಿಪಿ ಚೆನ್ನಾಗೇ ಆಗುತ್ತೆ. ಇಷ್ಟನ್ನೆಲ್ಲ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ ಈ ಪೌಡರ್ಗಳನ್ನು, ಹಿಟ್ಟನ್ನು. ಆಮೇಲೆ ಇದೇ ನಾವು ಬೆಲ್ಲದ ನೀರು ಇಟ್ಕೊಂಡಿರ್ತೀವಲ್ಲ, ಸ್ವೀಟ್ ನೀರು, ಇದರಲ್ಲೇ ನಾವು ಹಿಟ್ಟನ್ನು ಕಲಿಸ್ತಾ ಹೋಗ್ತಾ ಇರಬೇಕಾಗುತ್ತೆ. ಸೊ ಸ್ವಲ್ಪ ಈಗ ನಾವು ಹಾಕ್ಕೊಂಡಿರೋ ಹಿಟ್ಟು ನೀರು ಎಲ್ಲ ಅದು ಮೆಜರ್ಮೆಂಟ್ ಕರೆಕ್ಟಾಗಿತ್ತು ಅಂದರೆ ಹೊಂದಿಕೆ ಆಗುತ್ತೆ. ನೋಡಿ, ನಾನು ಇವಾಗೆಲ್ಲ ಹಾಕ್ಕೊಂಡು ಸ್ವಲ್ಪ ಕಲಿಸ್ಕೊಳ್ತೀನಿ. ಇದು ಈಗ ಈ ಹಿಟ್ಟು ಈ ಹದಕ್ಕೆ ಬಂದಿದೆ. ಇಲ್ಲಾಂದರೆ ಇನ್ನೂ ತೆಳ್ಳಗೂ ಸಹ ಮಾಡ್ಕೊಬೋದು, ಇನ್ನೂ ಗಟ್ಟಿಗೂ ಸಹ ಮಾಡ್ಕೊಬೋದು. UP ಬಿಹಾರಲ್ಲಿ ಕೆಲವು ಕಡೆ ತುಂಬ ಗಟ್ಟಿ ಮಾಡ್ತಾರೆ, ಕೆಲವು ಕಡೆ ತುಂಬ ಪಕೋಡ ಥರ ತೆಳ್ಳಗೂ ಮಾಡ್ಕೋತಾರೆ. <coughs> ಸಾರಿ, ಬಟ್ ನಾನಿವಾಗ ಈ ರೀತಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆ ಕಾಯಕ್ಕಿಟ್ಟು ಈ ಪಕೋಡಾನ ಸ್ವಲ್ಪ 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 ಬಿಡ್ತಾ ಹೋಗ್ತಬೇಕು. ನೋಡಿ, ಫಸ್ಟು ಕೈಯನ್ನು ನೀರಲ್ಲಿ ಅದ್ದಿ ಕೈ ನೀರು ಮಾಡ್ಕೊಳ್ಳಿ. ಆಮೇಲೆ ಸ್ವಲ್ಪ ಸ್ವಲ್ಪ ತೊಗೊಂಡು ಉಂಡೆಗಳ ಥರ ಬಿಡ್ತಾ ಹೋಗಿ, ಅದು ತಂತಾನೇ ಯಾವ ರೀತಿ ಬೇಯುತ್ತೋ ಆ ರೀತಿ ಮೇಲ್ಗಡೆ ಉಬ್ಬಿ ಬರುತ್ತೆ, ಡಬಲ್ ಆಗ್ತಾ ಬರುತ್ತೆ. ಯಾಕೆ ಬೇಕಿಂಗ್ ಸೋಡಾ ಬೇಕಿಂಗ್ ಪೌಡರ್ ಆಗಿರೋದ್ರಿಂದ. ಹೌದು, ಇದು ನಮ್ಮ ಕರ್ನಾಟಕದಲ್ಲಿ ಇದು ಮಾಡ್ತಾರೋ ಇಲ್ವೋ ನನಗೆ ಗೊತ್ತಿಲ್ಲ, ಬಟ್ ಇದನ್ನು ಒಂದ್ಸರಿ ಟ್ರೈ ಮಾಡಿ, ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ತುಂಬ ಸ್ವೀಟ್ ಇರಲ್ಲ, ಮೈಲ್ಡಾಗಿರುತ್ತೆ.
ಮಕ್ಕಳಿಗೆ ಸ್ನ್ಯಾಕ್ಸ್ ಟೈಮಿಗೆ, ಲಂಚ್ ಬಾಕ್ಸಿಗೆ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನಿದನ್ನು ಇಫ್ತಾರಲ್ಲಿ ಕೊಟ್ಕಳ್ಸೋದಕ್ಕೆ, ಮಸೀದಿ ಕೊಟ್ಕಳ್ಸೋದಕ್ಕೆ ಅಂತ ಹೇಳಿ ಮಾಡಿದ್ದೆ. ನಿಜವಾಗ್ಲೂ ತುಂಬ ಚೆನ್ನಾಗಿರುತ್ತೆ. ನಾನು ಯೂಶ್ವಲಿ ಇದನ್ನು ಮಾಡ್ತಾ ಇರ್ತೀನಿ. ನೋಡ್ತಿರ್ಬೋದು ನೀವು, ಇದನ್ನು ಆಮೇಲೆ ಫ್ರೈ ಮಾಡ್ತಾ ಆಗುತ್ತೆ ತೆಗೆದಿಟ್ಕೊಂಡಿದ್ದೀನಿ. ನಾನು ಸುಮಾರು ಎಲ್ಲ 1 kg ಹಿಟ್ಟಲ್ಲಿ ಮಾಡಿಟ್ಟಿದ್ದೆ. ಒಂದು ಸ್ವಲ್ಪ ನಮಗೆ ಮನೆಗೆ ಅಂತ ಎತ್ತಿಟ್ಕೊಂಡು ಉಳಿದಿದ್ದನ್ನೆಲ್ಲ ನಾನು ಕೊಟ್ಟು ಕಳಿಸ್ದೆ. ನೀವು ನೋಡ್ತಿರ್ಬೋದು, ಇವತ್ತು ನನ್ನ Ramzan series ನಾನು sweet pakoda ಮಾಡಿದ್ದೀನಿ. I hope ನಿಮಗೆಲ್ಲರಿಗೂ ನನ್ನ ಈ ವಿಡಿಯೋ ಇಷ್ಟ ಆಗಿದೆ, ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇದು ತುಂಬ ಕ್ವಿಕ್ಕಾಗಿ ಸುಮಾರು 10 ನಿಮಿಷದಲ್ಲಿ ಮಾಡ್ಕೋಬೋದು. ಹೌದು, ಬಸ್ ಗೋಧಿ ಹಿಟ್ಟನ್ನು ಬೆಲ್ಲದ ನೀರಲ್ಲಿ ಕಲಿಸ್ಕೋಬೇಕು. ಸಕ್ಕರೆನೂ ಕೂಡ ಹಾಕ್ಬೋದು, ಬಟ್ ಬೆಲ್ಲನೇ ಇದಕ್ಕೆ ತುಂಬ ಟೇಸ್ಟ್ ಕೊಡುತ್ತೆ. ನೀವು ಒಂದ್ಸರಿ ಈ ರೆಸಿಪಿಯನ್ನು ಮಾಡಿ ಟೇಸ್ಟ್ ಮಾಡಿ ನೋಡಿ.